ಒಂದು ಸುಮಾರು ಹನ್ನೆರಡಕ್ಕೂ ಹೆಚ್ಚು ಬೆಂಬಲಿಗರು.
ನನಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ. ಯತ್ನಾಳ್ರು ಕರ್ನಾಟಕ ಬಿಜೆಪಿಯಲ್ಲಿರುವಂತ ಅತ್ಯಂತ ಜನಪ್ರಿಯ ನೇತಾರರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ಚುನಾಯಿತ ಪ್ರತಿನಿಧಿ ಆದವರು. ತೊಂಬತ್ತೊಂಬತ್ತರಲ್ಲಿ ಅವರು ಎಂ ಪಿ ಆಗಿ ವಾ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಮಂತ್ರಿ ಆದಂಥವ್ರು. ಈ ಭಾಗದಲ್ಲಿ ದೊಡ್ಡ ಅಭಿಮಾನಿ ವರ್ಗವನ್ನು ಇಟ್ಕೊಂಡಿದ್ದಾರೆ. ಅವರು ಕರಾವಳಿಯಿಂದ ಉತ್ತರ ಕರ್ನಾಟಕದವರೆಗೂ ಕೂಡ ಎಲ್ಲ ಕಡೆನೂ ಕೂಡ ಅಪಾರ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿರೋ ವ್ಯಕ್ತಿಗಳು. ನಮ್ಮ ಪಕ್ಷಕ್ಕೊಂದು ಅಸೆಟ್ಟು. ಎಲ್ಲರ ಒಂದು ಶಕ್ತಿ ಒಟ್ಟು ಸೇರಿದಾಗ ಪಕ್ಷ ಬಲಗೊಳ್ಳುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಚಿಂತನೆ, ನಮ್ಮ ಪ್ರಯತ್ನ ನಡೆದಿದೆ. ಬೇರೆಯವರ ಚಿಂತನೆ ಏನಿದೆ ಅಂತ ನನಗೆ ಗೊತ್ತಿಲ್ಲ.
ಸರ್, ರೆಬಲ್ಸ್ ನಾಯಕರು ಪರೋಕ್ಷವಾಗಿ ವಿಜಯೇಂದ್ರ ವಿರುದ್ಧವೇ ಹೋರಾಟ ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಕೂಡ ಇರುವಂತದ್ದು.
ನಮ್ಮ ಯಾವುದೇ ಹೋರಾಟ ಆಗ್ಲಿ, ನಮ್ಮ ಯಾವುದೇ ವೇದಿಕೆಗಳಾಗ್ಲಿ, ಅಲ್ಲಿ ಯಾವ್ದಾದ್ರು ವ್ಯಕ್ತಿಗಳ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದೀವ ಅಥವಾ ಧ್ವನಿ ಎತ್ತುತ್ತಾ ಇದೀವ? ನಾವು ನಾವು ಧ್ವನಿ ಎತ್ತುತ್ತಾ ಇರೋದು, ಹೋರಾಟವನ್ನು ಮಾಡ್ತಾ ಇರೋದು ವಫ್ನ ಭೂ ಕಬಳಿಕೆ ನೀತಿಯ ವಿರುದ್ಧ.
ಯತ್ನಾಳ್ ಅವರು ಪದೇ ಪದೇ ಹೇಳ್ತಾರಲ್ಲ ಸರ್, ವಿಜಯೇಂದ್ರ ಅವ್ರ ಬಗ್ಗೆ ವಾಗ್ದಾಳಿ ಮಾಡ್ತಾರೆ, ಯಡಿಯೂರಪ್ಪ ಬಗ್ಗೆ ವಾಗ್ದಾಳಿ ಮಾಡ್ತಾರೆ.
ನೋಡಿ, ಅದು ನೋಡಿ ಒಂದು ಅವರ ವೈಯಕ್ತಿಕ ವಿಚಾರ, ನಿಲುವುಗಳು ಅದು ಬೇರೆ. ಆದ್ರೆ ಈಗ ನಡೀತಾ ಇರುವಂತ ಹೋರಾಟ ಅದು ಕೇವಲ ವಫ್ನ ಭೂ ಕಬಳಿಕೆ ನೀತಿಯ ವಿರುದ್ಧಕ್ಕೆ ಸೀಮಿತವಾಗಿದೆ.
ನಿಮ್ಮ ಹೈಕಮಾಂಡ್ ಏನಾದ್ರು ನಿಮ್ಗೆ ಬುಲಾವ್ ಕೊಟ್ಟಿದೆ ಡೆಲ್ಲಿ ಬರ್ರಿ ಅಂತ ಹೇಳಿ?
ಡಿಸೆಂಬರ್ ಐದಕ್ಕೆ ಬರ್ ಬನ್ನಿ ಅಂತ ಹೇಳಿ.
ಈ ಈಗ ನಾವು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀವಿ, ಅದು ಹೈಕಮಾಂಡ್ ಗಮನದಲ್ಲೂ ಇದೆ. ಇಲ್ಲ ಅಂತಂದ್ರೆ ಇದಕ್ಕೆ ಇಷ್ಟೆಲ್ಲ ಬೆಂಬಲ ಯಾಕೆ ಸಿಗ್ತಾ ಇತ್ತು? ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರೇ ಸ್ಥಳಕ್ಕೆ ಬಂದು ಕುತ್ಕೊಳ್ತಾರೆ, ಮೂರ್ ದಿನ ನಾಲ್ಕು ದಿನ ಅಹೋರಾತ್ರಿ ಧರಣಿಗೆ ಬರ್ತಾರೆ ಅಂತ ಹೇಳಿದ್ರೆ ಇದು BJP ಸಂಘಟಿತವಾದಂತ ಹೋರಾಟವನ್ನು ಮಾಡ್ತಾ ಇದೆ.
BJP
ಇಲ್ಲಿ ವ್ಯಕ್ತಿ ಈಗ ಈಗ ಯತ್ನಾಳ್ರು ಕರ್ನಾಟಕದಲ್ಲಿ most popular B J P leader, ಹಾಗಂತ ನಾನು ಹೊಟ್ಟೆ ಕಿಚ್ಚು ಪಡ್ಕೊಳಕ್ಕಾಗುತ್ತಾ? ಅವರು ನಮ್ಮ BJP ಅವರಲ್ವಾ? ಅವರ ಪಾಪ್ಯುಲಾರಿಟಿಯಿಂದ ಲಾಭ ಆಗೋದು ಯಾರಿಗೆ? BJPಗೆ. ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವರು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ, ಅದರಿಂದ ಲಾಭ ಆಗೋದು ಯಾರಿಗೆ? BJPಗೆ. ಈಗ ನಾವು ಕೂಡ ಕೈ ಜೋಡಿಸಿ ಎಲ್ಲ ಕಡೆನೂ ಕೆಲಸ ಮಾಡ್ತಿದ್ವಿ, ಹೋರಾಟವನ್ನು ಮಾಡ್ತಿದ್ವಿ. ಇದರಿಂದ ಪಕ್ಷ ಸಂಘಟನೆ, ಪಕ್ಷ ಬಲಗೊಳ್ಳುವಂಥದ್ದು ಆಗ್ತಾ ಇದೆ. ಇದರಿಂದ ಒಟ್ಟಾರೆ BJPಗೆ ಲಾಭ ತಾನೆ. ಆ ಕೆಲಸವನ್ನ ನಾವು ಅಷ್ಟು ಮಾಡ್ತಾ ಇದ್ದೀವಿ.
BJP ಮನೆಯೊಂದು ಮೂರು ಬಾಗಿಲಾಗಿದೆ, ಆರು ಬಾಗಿಲಾಗಿದೆ.
ಏ ಹಂಗ್ ನೋಡ್ರೆ ಕಾಂಗ್ರೆಸ್ನಲ್ಲಿ ಎಲ್ಲರೂ ಒಂದೊಂದು ಬಾಗ್ಲು, ಎಲ್ಲರೂ ಒಂದೊಂದು ಒಂದು ಅಂಗಡಿ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಅಲ್ಲೇ ನೀವು ಯೋಚನೆಯನ್ನು ಮಾಡಿ, ಪ್ರತಿನಿತ್ಯ ಸಿದ್ದರಾಮಯ್ಯನವರು ಚೇರ್ ಉಳಿಸ್ಕೊಳ್ಳೋದಕ್ಕೋಸ್ಕರ ಇವಾಗೆಲ್ಲ ಸಮಾವೇಶ ಮಾಡಕ್ಕೆ ಅಂತ ಹೊರಟಿದ್ರೆ, ಚೇರ್ ಒಳೆ ಎಳಿಬೇಕು, ಯಾವಾಗ ಎಳೆದ್ಬಿಟ್ಟು ಅಲ್ಲಿ ಕುತ್ಕೋತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಕಾಯ್ತಾನೇ ಇದ್ದಾರೆ. ಈ ಮಧ್ಯದಲ್ಲಿ ನಾನೆಲ್ಲಿ ಬಂದು ಆಗ್ಲು ಅಂತ ಸತೀಶ್ ಜಾರಕಿಹೊಳಿ ಅವರು ಅವರು ಯೋಚನೆ ಮಾಡ್ತಿರ್ತಾರೆ. ನಾನು ನಾನು ಅಧ್ಯಕ್ಷ, ಮುಖ್ಯಮಂತ್ರಿ ಆಗುವ ಅರ್ಹತೆ ಇದೆ ಅಂತ ಅವರು ಹೇಳ್ಕೊಳ್ತಿದ್ದಾರೆ. ಇದ್ರ ಮಧ್ಯದಲ್ಲೇ ಸೈಲೆಂಟ್ ನನಗೆಲ್ಲ ಅವಕಾಶ ಸಿಗುತ್ತೋ ಅಂತ ಖರ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ, ಖರ್ಗೆ ಅವ್ರ ಮಗ ಯೋಚನೆ ಮಾಡ್ತಿದ್ದಾರೆ, ಪರಮೇಶ್ವರ್ ಅವರು ದಲಿತ್ ಕೋಟದಲ್ಲಿ ನನಗೂ ಎಲ್ಲ ಸಿಗ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಇಪ್ಪತ್ತೈದು ಬಾಗ್ಲು, ಊರು ತುಂಬಾ ಬಾಗ್ಲಿರುವಂಥದ್ದು ಕಾಂಗ್ರೆಸ್ ಅಲ್ಲಿ. ನಮ್ಮಲ್ಲಿ ಒಂದೇ ಹೋರಾಟ, ಒಂದೇ ಗುರಿ, ಒಂದೇ ಉದ್ದೇಶ ಇಟ್ಕೊಂಡು ಹೋಗ್ತಾ ಇದೀವಿ. ಮೂಡಾದ ಬಗ್ಗೆನೂ ಕೂಡ ಯಶಸ್ವಿ ಹೋರಾಟವನ್ನು ಮಾಡಿದ್ವಿ, ವಾಲ್ಮೀಕಿ ಹಗರಣದ ಬಗ್ಗೆನೂ ಕೂಡ ಧ್ವನಿ ಎತ್ತಿದೀವಿ. ಇವಾಗ ವಫ್ ಭೂ ಕಬಳಿಕೆ ನೀತಿ ವಿರುದ್ಧ ಹೋರಾಟ.
ಒಂದು ಸುಮಾರು ಹನ್ನೆರಡಕ್ಕೂ ಹೆಚ್ಚು.
ನನ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ. ಯತ್ನಾಳ್ರು ಕರ್ನಾಟಕ ಬಿಜೆಪಿಯಲ್ಲಿರುವಂತ ಅತ್ಯಂತ ಜನಪ್ರಿಯ ನೇತಾರರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ಚುನಾಯಿತ ಪ್ರತಿನಿಧಿ ಆದವರು. ತೊಂಬತ್ತೊಂಬತ್ತರಲ್ಲಿ ಅವರು ಎಂ ಪಿ ಆಗಿ ವಾ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಮಂತ್ರಿ ಆದಂಥವ್ರು. ಈ ಭಾಗದಲ್ಲಿ ದೊಡ್ಡ ಅಭಿಮಾನಿ ವರ್ಗವನ್ನು ಇಟ್ಕೊಂಡಿದ್ದಾರೆ. ಅವರು ಕರಾವಳಿಯಿಂದ ಉತ್ತರ ಕರ್ನಾಟಕದವರೆಗೂ ಕೂಡ ಎಲ್ಲ ಕಡೆನೂ ಕೂಡ ಅಪಾರ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿರೋ ವ್ಯಕ್ತಿಗಳು. ನಮ್ಮ ಪಕ್ಷಕ್ಕೆ ಒಂದು ಅಸೆಟ್ಟು. ಎಲ್ಲರ ಒಂದು ಶಕ್ತಿ ಒಟ್ಟು ಸೇರಿದಾಗ ಪಕ್ಷ ಬಲಗೊಳ್ಳುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಚಿಂತನೆ, ನಮ್ಮ ಪ್ರಯತ್ನ ನಡೆದಿದೆ. ಬೇರೆಯವರ ಚಿಂತನೆ ಏನಿದೆ ಅಂತ ನನಗೆ ಗೊತ್ತಿಲ್ಲ.
ಸರ್, ರೆಬಲ್ಸ್ ನಾಯಕರು ಪರೋಕ್ಷವಾಗಿ ವಿಜಯೇಂದ್ರ ವಿರುದ್ಧವೇ ಹೋರಾಟ ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಕೂಡ ಇರುವಂತದ್ದು.
ನಮ್ಮ ಯಾವುದೇ ಹೋರಾಟ ಆಗ್ಲಿ, ನಮ್ಮ ಯಾವುದೇ ವೇದಿಕೆಗಳಾಗ್ಲಿ, ಅಲ್ಲಿ ಯಾವ್ದಾದ್ರು ವ್ಯಕ್ತಿಗಳ ಬಗ್ಗೆ ನಾವು ಹೋರಾಟವನ್ನು ಮಾಡ್ತಾ ಇದೀವ ಅಥವಾ ಧ್ವನಿ ಎತ್ತುತ್ತಾ ಇದೀವ? ನಾವು ನಾವು ಧ್ವನಿ ಎತ್ತುತ್ತಾ ಇರೋದು, ಹೋರಾಟವನ್ನು ಮಾಡ್ತಾ ಇರೋದು ವಫ್ನ ಭೂ ಕಬಳಿಕೆ ನೀತಿಯ ವಿರುದ್ಧ.
ಯತ್ನಾಳ್ ಅವರು ಪದೇ ಪದೇ ಹೇಳ್ತಾರಲ್ಲ ಸರ್, ವಿಜಯೇಂದ್ರ ಅವ್ರ ಬಗ್ಗೆ ವಾಗ್ದಾಳಿ ಮಾಡ್ತಾರೆ, ಯಡಿಯೂರಪ್ಪ ಬಗ್ಗೆ ವಾಗ್ದಾಳಿ ಮಾಡ್ತಾರೆ.
ನೋಡಿ, ಅದು ನೋಡಿ ಒಂದು ಅವರ ವೈಯಕ್ತಿಕ ವಿಚಾರ ನಿಲುವುಗಳು ಅದು ಬೇರೆ. ಆದ್ರೆ ಈಗ ನಡೀತಾ ಇರುವಂತ ಹೋರಾಟ ಅದು ಕೇವಲ ವಫ್ನ ಭೂ ಕಬಳಿಕೆ ನೀತಿಯ ವಿರುದ್ಧಕ್ಕೆ ಸೀಮಿತವಾಗಿದೆ.
ನಿಮ್ಮ ಹೈಕಮಾಂಡ್ ಏನಾದ್ರು ನಿಮ್ಗೆ ಬುಲಾವ್ ಕೊಟ್ಟಿದೆ ಡೆಲ್ಲಿ ಬರ್ರಿ ಅಂತ ಹೇಳಿ?
ಡಿಸೆಂಬರ್ ಐದಕ್ಕೆ ಬರ್ ಬನ್ನಿ.
ಈ ಈಗ ನಾವು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀವಿ, ಅದು ಹೈಕಮಾಂಡ್ ಗಮನದಲ್ಲೂ ಇದೆ. ಇಲ್ಲ ಅಂತಂದ್ರೆ ಇದಕ್ಕೆ ಇಷ್ಟೆಲ್ಲ ಬೆಂಬಲ ಯಾಕೆ ಸಿಗ್ತಾ ಇತ್ತು? ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರೇ ಸ್ಥಳಕ್ಕೆ ಬಂದು ಕುತ್ಕೊಳ್ತಾರೆ, ಮೂರ್ ದಿನ ನಾಲ್ಕು ದಿನ ಅಹೋರಾತ್ರಿ ಧರಣಿಗೆ ಬರ್ತಾರೆ ಅಂತ ಹೇಳಿದ್ರೆ ಇದು BJP ಸಂಘಟಿತವಾದಂತ ಹೋರಾಟವನ್ನು ಮಾಡ್ತಾ ಇದೆ.
BJP
ಇಲ್ಲಿ ವ್ಯಕ್ತಿ ಈಗ ಈಗ ಯತ್ನಾಳ್ರು ಕರ್ನಾಟಕದಲ್ಲಿ most popular B J P leader, ಹಾಗಂತ ನಾನು ಹೊಟ್ಟೆ ಕಿಚ್ಚು ಪಡ್ಕೊಳಕ್ಕಾಗುತ್ತಾ? ಅವರು ನಮ್ಮ BJP ಅವರಲ್ವಾ? ಅವರ ಪಾಪ್ಯುಲಾರಿಟಿಯಿಂದ ಲಾಭ ಆಗೋದು ಯಾರಿಗೆ? ಬಿಜೆಪಿಗೆ. ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವರು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ, ಅದರಿಂದ ಲಾಭ ಆಗೋದು ಯಾರಿಗೆ? ಬಿಜೆಪಿಗೆ. ಈಗ ನಾವು ಕೂಡ ಕೈ ಜೋಡಿಸಿ ಎಲ್ಲ ಕಡೆನೂ ಕೆಲಸ ಮಾಡ್ತಿದ್ವಿ, ಹೋರಾಟವನ್ನು ಮಾಡ್ತಿದ್ವಿ. ಇದರಿಂದ ಪಕ್ಷ ಸಂಘಟನೆ, ಪಕ್ಷ ಬಲಗೊಳ್ಳುವಂಥದ್ದು ಆಗ್ತಾ ಇದೆ. ಇದರಿಂದ ಒಟ್ಟಾರೆ ಬಿಜೆಪಿಗೆ ಲಾಭ ತಾನೆ. ಆ ಕೆಲಸವನ್ನ ನಾವು ಅಷ್ಟು ಮಾಡ್ತಾ ಇದ್ದೀವಿ.
BJP ಮನೆಯೊಂದು ಮೂರು ಬಾಗಿಲಾಗಿದೆ, ಆರು ಬಾಗಿಲಾಗಿದೆ.
ಏ ಹಂಗ್ ನೋಡ್ರಿ, ಕಾಂಗ್ರೆಸ್ನಲ್ಲಿ ಎಲ್ಲರೂ ಒಂದೊಂದು ಬಾಗ್ಲು, ಎಲ್ಲರೂ ಒಂದೊಂದು ಒಂದು ಅಂಗಡಿ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಅಲ್ಲೇ ನೀವು ಯೋಚನೆ ಮಾಡಿ, ಪ್ರತಿನಿತ್ಯ ಸಿದ್ದರಾಮಯ್ಯನವರು ಚೇರ್ ಉಳಿಸ್ಕೊಳ್ಳೋದಕ್ಕೋಸ್ಕರ ಇವಾಗೆಲ್ಲ ಸಮಾವೇಶ ಮಾಡಕ್ಕೆ ಅಂತ ಹೊರಟಿದ್ರೆ, ಚೇರ್ ಒಳೆ ಎಳಿಬೇಕು, ಯಾವಾಗ ಎಳೆದ್ಬಿಟ್ಟು ಅಲ್ಲಿ ಕುತ್ಕೋತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಕಾಯ್ತಾನೇ ಇದ್ದಾರೆ. ಈ ಮಧ್ಯದಲ್ಲಿ ನಾನೆಲ್ಲಿ ಬಂದು ಆಗ್ಲು ಅಂತ ಸತೀಶ್ ಜಾರಕಿಹೊಳಿ ಅವರು ಅವರು ಯೋಚನೆ ಮಾಡ್ತಿರ್ತಾರೆ. ನಾನು ನಾನು ಅಧ್ಯಕ್ಷ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದೆ ಅಂತ ಅವರು ಹೇಳ್ಕೊಳ್ತಿದ್ದಾರೆ. ಇದ್ರ ಮಧ್ಯದಲ್ಲೇ ಸೈಲೆಂಟ್ ನನಗೆಲ್ಲ ಅವಕಾಶ ಸಿಗುತ್ತೋ ಅಂತ ಖರ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ, ಖರ್ಗೆ ಅವ್ರ ಮಗ ಯೋಚನೆ ಮಾಡ್ತಿದ್ದಾರೆ, ಪರಮೇಶ್ವರ್ ಅವರು ದಲಿತ್ ಕೋಟದಲ್ಲಿ ನನಗೂ ಎಲ್ಲ ಸಿಗ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಇಪ್ಪತ್ತೈದು ಬಾಗ್ಲು, ಊರು ತುಂಬಾ ಬಾಗ್ಲಿರುವಂಥದ್ದು ಕಾಂಗ್ರೆಸ್ ಅಲ್ಲಿ. ನಮ್ಮಲ್ಲಿ ಒಂದೇ ಹೋರಾಟ, ಒಂದೇ ಗುರಿ, ಒಂದೇ ಉದ್ದೇಶ ಇಟ್ಕೊಂಡು ಹೋಗ್ತಾ ಇದೀವಿ. ಮೂಡಾದ ಬಗ್ಗೆನೂ ಕೂಡ ಯಶಸ್ವಿ ಹೋರಾಟವನ್ನು ಮಾಡಿದ್ವಿ, ವಾಲ್ಮೀಕಿ ಹಗರಣದ ಬಗ್ಗೆನೂ ಕೂಡ ಧ್ವನಿ ಎತ್ತಿದೀವಿ. ಇವಾಗ ವಫ್ ಭೂ ಕಬಳಿಕೆ ನೀತಿ ವಿರುದ್ಧ ಹೋರಾಟ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.